ಉತ್ತರವನ್ನು ಒದಗಿಸಿದೆ. ಆದರೂ ನಮ್ಮ MLA Suresh ಅವರು ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ ಅಂದರು, ಬೇಲೂರು ತಾಲೂಕಾನಲ್ಲಿ ಬೇಲೂರು ಟೆಂಪಲ್ ತುಂಬ ಫೇಮಸ್ ಇದೆ, 900 ಇಯರ್ಸ್ದು ಒಂದು ಇತಿಹಾಸ ಇದೆ ಮತ್ತು ವರ್ಲ್ಡ್ ಹೆರಿಟೇಜ್ನಲ್ಲಿ ಹೆಸರಿದೆ. ಆ ದೇವಸ್ಥಾನದಲ್ಲಿ ಕ್ಲೀನೆಸ್ ಮತ್ತು ಬೇರೆ ಬೇರೆ ಸುಮಾರು ಸಮಸ್ಯೆ ಇದೆ. ಈ ಸಮಸ್ಯೆಗೆ ಟೂರಿಸ್ಟ್ ಮತ್ತು ಪಬ್ಲಿಕ್ ಅವರೆಲ್ಲರಿಗೆ ಸಮಸ್ಯೆ ಆಗಿದೆ. ಅದು DC ಮತ್ತು ಮುನ್ಸಿಪಾಲ್ಟಿ ಅವರು ರೆಸ್ಪಾನ್ಸಿಬಲ್ ಇದೆ ಅಂತ ಅವ್ರು ಹೇಳಿದ್ದಾರೆ. ಮತ್ತೆ ಸೆಕೆಂಡನೇ ಪ್ರಶ್ನೆ ಏನು ಹೇಳಿದ್ದಾರೆ ಅಂದ್ರು, SFC fund ನಲ್ಲಿ ಕೆಲಸ ತುಂಬಾ ಡಿಲೇ ಆಗಿದೆ, ಆಗಿಲ್ಲ ಅಂತ ಹೇಳಿದ್ದಾರೆ. SFC fund ಅವರಿಗೆ 18-19ನಲ್ಲಿ 3 ಕೋಟಿ ಜಿಒ ಆರ್ಡರ್ ಆಗಿತ್ತು. ಮತ್ತೆ 19-20ನಲ್ಲಿ ಇನ್ನೂ ಒಂದು ಜಿಒ 5 ಕೋಟಿದು ಜಿಒ ಆಗಿತ್ತು. ಆಮೇಲೆ ಮತ್ತೆ ತಿರ್ಗಾ ಆ ಜಿಒ ವಿಡ್ರಾ ಆಗಿತ್ತು. ಮತ್ತೆ ತಿರ್ಗಾ 22ನಲ್ಲಿ ಆ ಜಿಒ ಮತ್ತೆ ತಿರ್ಗಾ ಅವರಿಗೆ ಆರ್ಡರ್ ಸ್ಯಾಂಕ್ಷನ್ ಆಗಿದೆ. ಅದರಿಂದ ಸ್ವಲ್ಪ ಡಿಲೇ ಆಗಿದೆ ಕೆಲಸ. ಮತ್ತೆ ಮೂರನೇ ಪ್ರಶ್ನೆ, ಅವ್ರದ್ದು ನಗರುತ್ಥಾನದು ಫಂಡ್ನಲ್ಲಿ ಆಲ್ಸೋ ಕೆಲಸ ಡಿಲೇ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ನಾಲ್ಕನೇ ಪ್ರಶ್ನೆ ಏನಿದೆ ಅಂದರು, ಅವ್ರದ್ದು ಸ್ಲಮ್ ಏರಿಯಾ ಆಶ್ರಯ ಯೋಜನೆಯಲ್ಲಿ 5 ಎಕರೆ 3 ಗುಂಟೆ ಲ್ಯಾಂಡ್ ಕೊಟ್ಟರು ಸೈಟ್ಸ್ ಕೊಡ್ಲಿಕ್ಕೆ ಆಗಿಲ್ಲ ಅಂತ ನಾಲ್ಕು ಪ್ರಶ್ನೆ ಕೇಳಿದ್ದಾರೆ. ಆದರೂ ಮೊದಲನೇ ಪ್ರಶ್ನೆಯಲ್ಲಿ ಬೇಲೂರಿನಲ್ಲಿ ದೇವಸ್ಥಾನ ತುಂಬಾ ಫೇಮಸ್ ಇದೆ, ಅದ್ರ ಬಗ್ಗೆ ನಾನು DCಗೆ ಮತ್ತು ಅಲ್ಲಿ ಮುನ್ಸಿಪಾಲ್ಟಿ ಅವರಿಗೆ ಇಮಿಡಿಯೇಟ್ ಕರೆಸಿ ಅವರಿಗೆ ಮಾತಾಡಿ ಎಕ್ಸಾಮಿನ್ ಮಾಡಿ ಬೈ ಚಾನ್ಸ್ ಯಾರೋ ರೆಸ್ಪಾನ್ಸಿಬಲ್ ಇದ್ರ ಮೇಲೆ ಅವರಿಗೆ ನಾನು ಆಕ್ಷನ್ ತಗೋತೀನಿ ಅಂತ ಶಾಸಕರಿಗೆ ಹೇಳ್ತೇನೆ. ಸೆಕೆಂಡೇ ಪ್ರಶ್ನೆ, SFC ಫಂಡ್ನಲ್ಲಿ ಅವರಿಗೆ 3 ಕೋಟಿ ಮತ್ತು 5 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಅರ್ಧ ಕೆಲಸ ಆಗಿದೆ, ಇನ್ನು ಅರ್ಧ ಕೆಲಸ ಬ್ಯಾಲೆನ್ಸ್ ಇದೆ. ಅದ್ರ ಬಗ್ಗೆ ಆಲ್ಸೋ ಎಕ್ಸಾಮಿನ್ ಮಾಡ್ತೀನಿ ನಾನು. ಮತ್ತು ಸೇಮ್ ಸಮಸ್ಯೆ ನಗರುತ್ಥಾನಲ್ಲಿ ಸೇಮ್ ಸಮಸ್ಯೆ ಇದೆ ಅಂತ ಹೇಳಿದರೆ, ಅದು ನನ್ನ ರಿಪೋರ್ಟ್ ಪ್ರಕಾರ ಅರ್ಧ ಆಗಿದೆ, ಇನ್ನು ಅರ್ಧ ಬ್ಯಾಲೆನ್ಸ್ ಇದೆ.
ನಾಲ್ಕನೇ ಪ್ರಶ್ನೆ, ಅವರು ಆಶ್ರಯ ಸ್ಕೀಮ್ನಲ್ಲಿ ಸೈಟ್ ಕೊಡ್ಲಿಕ್ಕೆ ಆಗಿಲ್ಲ, ನಿಮಗೆ ತುಂಬಾ ಡಿಲೇ ಆಗಿದೆ, irresponsible municipality and DC ಮಾಡಿದಾರಂತೆ, ಅದು ಒಂದು ಹೇಳಿದ್ದಾರೆ. ರಿಪೋರ್ಟ್ ಏನು ಬಂದಿದೆ ಅಂದರು ಅದರ ಮೇಲೆ ಹೈಕೋರ್ಟ್ ಇಂಟರ್ಫೇರ್ ಆಗಿ 23/1/25ಗೆ ಇಷ್ಟೇ ಕೊಟ್ಟಿದ್ದಾರೆ. ಟಿಲ್ ಜಜ್ಮೆಂಟ್ ತನ ತಾವು ಏನೋ ಮಾಡಬಾರ್ದು ಅಂತ ಡಿಪಾರ್ಟ್ಮೆಂಟ್ಗೆ ಆದೇಶ ಕೊಟ್ಟಿದ್ದಾರೆ. ಅದರಿಂದ ಅದು ಡಿಲೇ ಆಗಿದೆ. ಆದರೂ ನಾನು ಸುರೇಶ್ ಅವರಿಗೆ ಇನ್ನೂ ಒಂದ್ಸಲ ಕರೆಸಿ, ಇನ್ಕ್ಲೂಡಿಂಗ್ DC ಅವರಿಗೆ ಕರೆಸಿ ಮತ್ತೆ ಮುನ್ಸಿಪಾಲ್ಟಿ ಅವರಿಗೆ ಕರೆಸಿ ನಾನು ಮೀಟಿಂಗ್ ಮಾಡಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ.
Very good.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಹೇಳಿದ್ದು ಎಲ್ಲದೂ ಸತ್ಯ. ಕಳೆದ ಸದನದಲ್ಲಿ ತಾವು ನನಗೆ ಒಂದು ಇದನ್ನ ಕೊಟ್ರಿ, ಸಲಹೆಯನ್ನ ಕೊಟ್ರಿ. ನೀವು ಸದನದಲ್ಲಿ ಏನು ಕೇಳ್ತೀರಾ, ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಮತ್ತು ಅಧಿಕಾರಿಗಳ ಹತ್ರ ಕುತ್ಕೊಂಡು ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ತುಂಬ ಅಪಾರವಾದ ಗೌರವ ಇದೆ.
ಇಲ್ಲ ಸುರೇಶ್ ಅವರೇ, ನಿಮ್ ಕಡ್ಕಡೆ ನನಗೆ ತಮ್ಮದು
ದಯವಿಟ್ಟು ನೀವು ಇದನ್ನ
Okay, next Allama Prabhu.
request, ನಿಮ್ ಕಡ್ಕಡೆ ವಿತ್ ಇನ್ 1 ವೀಕ್ ನಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೇನೆ.
ದಯವಿಟ್ಟು ಕಳೆದ ಬಾರಿ ನೀವು ಮೀಟಿಂಗ್ ಮಾಡಿದಿರಾ, ನಾನು ನಿಮಗೆ
ಇದೇ ಅಧಿವೇಶನ ನಲ್ಲಿ DCಗೆ, ಅಲ್ಲಿ ಕಮಿಷನರ್ ಆಫೀಸರ್ಸ್ಗೆ ಎಲ್ಲರಿಗೆ ಕರೆಸಿ, ಇಂಜಿನಿಯರ್ಗೆ ಕರೆಸಿ ಈ ವೀಕ್ ನಲ್ಲೇ ಸಾಲ್ವ್ ಮಾಡ್ತೇನೆ.
ದಯವಿಟ್ಟು
ನೆಕ್ಸ್ಟ್ ವೀಕ್
Allama Prabhu
ಬೆಳಗಾಂಗೆ ಕರೆಸಿದ್ರೆ ಉತ್ತಮ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, next week sir, next week
next week ಬೆಳಗಾಂಗೆ ಕರೆಸಿ, ದಯವಿಟ್ಟು ಕರೆಸಿ.
ನೋಡ್ತಾನೆ, ಮಾತಾಡ್ ನೋಡ್ತಾನೆ.
ಇದೇ ಅಧಿವೇಶನದಲ್ಲಿ, ಬೆಲ್ಗಾಂ ಅಧಿವೇಶನದಲ್ಲಿ.
ಆಯ್ತು ಸಚಿವರೇ,
ಧನ್ಯವಾದಗಳು.
ಈಗ ನೋಡಿ 7 ಗಂಟೆ ಕರೆಕ್ಟ್ ಆಗಿ ಹೋಗ್ಬೇಕು.
ಕಲಬುರಗಿ ಜಿಲ್ಲೆ ಅತಿ ಹೆಚ್ಚಿನ ಮಳೆಯಿಂದ ನೆರೆ.
ಮುಗಿಯದಿದ್ರೆ ನಾನು ಮುಂದಕ್ಕೆ.